ಲೋಕಾಯುಕ್ತ ಎಸ್ಪಿ ಜಾನ್ ಆಂಟನಿ ಅವರು ಇಂದು ನಗರದ ವಾರ್ಡ್ ನಂಬರ್ 24ರ ಸೂಪರ್ ಮಾರ್ಕೆಟ್, ಮೇನ್ ರೋಡ್, ಅಂಚೆ ಕಚೇರಿ, ಬಸ್ ನಿಲ್ದಾಣ ಸೇರಿದಂತೆ ಹಲವೆಡೆ ಇಂದು ದಿಢೀರನೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಚರಂಡಿಯಲ್ಲಿ ಕಸದ ರಾಶಿ, ರಸ್ತೆ ಬದಿಯಲ್ಲಿಯೇ ನಿಂತ ಮಳೆ ನೀರು, ಎಲ್ಲಂದರಲ್ಲಿ ಬಿಸಾಕಿದ ಪ್ಲಾಸ್ಟಿಕ್ ಕಂಡು ಮಹಾನಗರ ಪಾಲಿಕೆಯ ನೈರ್ಮಲ್ಯ ನಿರೀಕ್ಷಕ ಮಲ್ಲಿಕಾರ್ಜುನ್ ಅವರನ್ನು ತರಾಟೆಗೆ ತೆಗೆದುಕೊಂಡರು. ಇನ್ನು ನಗರದ ಪ್ರಮುಖ ಸ್ಥಳಗಳಲ್ಲಿ ಚರಂಡಿಗಳು ಕಸದ ರಾಶಿಯಿಂದ ತುಂಬಿರುವುದು, ರಸ್ತೆ ಬದಿಯಲ್ಲಿಯೇ ಮಳೆ ನೀರು ನಿಂತಿರುವುದು, ಎಲ್ಲಂದರಲ್ಲಿ ಪ್ಲಾಸ್ಟಿಕ್ ಬಿದ್ದಿರುವುದು ನಿಮ್ಮ ಗಮನಕ್ಕೆ ಬರುತ್ತಿಲ್ಲವೇ? ನೀವೇನು ಕೆಲಸ ಮಾಡುತ್ತಿದ್ದೀರಿ? ಏಕಬಳಕೆ ಪ್ಲಾಸ್ಟಿಕ್ ನಿಷೇಧವಿದ್ರೂ ಇಷ್ಟೊಂದು ಪ್ಲಾಸ್ಟಿಕ್ ಬಿದ್ದಿರುವುದು ಹೇಗೆ? ಎಷ್ಟು ಜನರಿಗೆ ದಂಡ ವಿಧಿಸಿದ್ದೀರಿ ಎಂದು ತರಾಟೆಗೆ ತೆಗೆದುಕೊಂಡರು.
ಈ ನೀರು ಈಗ ಮಳೆ ಬಂತು ಅಂತಾರೆ ನೋಡಿ, ಎಲ್ಲ ಸೇರ್ಕೊಂಡು ಇದನ್ನ ಯಾರು ತೆಗಿಬೇಕು?
ಬ್ಲಾಕ್ ಆಗಿದೆ ಪೂರ.
ಇದು ಯಾರು ತೆಗಿಬೇಕ್ರಿ? ಹಾ? ಮತ್ತೆ ಯಾರು ಬಂದು ನಾವು ಸೆಕ್ರೆಟರಿ ಬಂದು ಹೇಳ್ಬೇಕಾ? ಹಾ? ಮತ್ತೆ ಹೇಳಿದಾಗ ತೆಗಿಯೋರ ನೀವು? ಏನ್ ಅರ್ಥ ಆಗುತ್ತೆ? ಏನು ಇದು? ಪರಿಹಾರ ಇಲ್ಲ, ಇವ್ರದೇ ಬರ್ದ, ಇವ್ರದೇ ಬರ್ದ.
ಇವ್ರದೇ ಸರ್, ಇವ್ರದೇ ಸರ್.
ನಾನು ಮೊನ್ನೆ ಇದರಲ್ಲಿ ಮಾಡಿದ ಇವ್ರದೇ ಅಲ್ಲ.
ಹೌದು ಸರ್, ಹೌದು ಸರ್.
ಆಯ್ತಪ್ಪ, ಇದರಿಂದ ಯಾರ್ದು ಇದು? ಇದೇ ನಿನ್ನ ನೀರು ಹೋಗ್ತಾ ಇದೆ ಇದು. ಹಾ? ಇದು ಯಾರ್ದು? ಅದು ಯಾರ್ದು? ನೋಡಪ್ಪ, ಬರ್ಕೋ. ಯಾರು UGD? ಇವ್ರ ಮೇಲೂ ನೀವೇ ಆಕ್ಷನ್ ತಗೋಬೋದಾ? ಹಿಂಗಿದ್ದಾಗ ಮತ್ತೆ ಇವನೇ ಇಲ್ಲೇ ಇಲ್ಲಿದ್ದಾನೆ, ಅಲ್ಲಿದ್ದಾನೆ, ಇಲ್ಲೆಲ್ಲ ಇದ್ದಾರೆ, ಪೂರಾ ಕಬ್ಜ ನಾರ್ತಾ ಇದೆ. ಮತ್ತೆ ಅದಕ್ಕೆ ಏನ್ ಮಾಡ್ತಾರೆ?
ತಪ್ಪು ತಪ್ಪ ಇಂಥ ಬಿದ್ದರೆ ಬಿಡಲ್ಲ.
ಗೌರ್ಮೆಂಟ್ ತಾನೆ ಇದು? ಗೌರ್ಮೆಂಟ್ ಮೇಲೆ ಯಾಕೆ ಹಾಕ್ತಾನ ಅವನು? ಅದಕ್ಕಂತ ಫೀಸ್ ಇದೆಯಾ? ಇಲ್ಲ, ಹೇಳೋದಿಲ್ಲ ಕೇಳೋದಿಲ್ಲ ಅಂದ್ರೆ ನೀವು ನಿಮ್ಗೆ ಅಧಿಕಾರನ ಕೊಟ್ಬಿಟ್ಟಿದ್ರಿ ನೀವು ಹಾಕೊಳ್ಳಿಕ್ಕೆ. ಇದೆಲ್ಲ ನೀವು ತಗೊಂಡು ನೀವು ಸೀಸ್ ಮಾಡಿದ್ರಂದ್ರೆ, ನೀವು ಇದನ್ನ ಸೀಸ್ ಮಾಡಿದ್ರಂದ್ರೆ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು. ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
Gulbarga ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.